ಎಸ್ ಅಂದಾಜು ಎರಡು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ Darshan Druvanarayan ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಮೈಸೂರು ಜಿಲ್ಲೆ Nanjangudu ಪಟ್ಟಣದ kapila nadi ತೀರದಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದ ಬಳಿ ಐವತ್ತು ಮೀಟರ್ ಸೋಪಾನ ಕಟ್ಟೆ ಹಾಗೂ ಐವತ್ತು ಮೀಟರ್ ತಡೆಗೋಡೆ ಕಾಮಗಾರಿ, hullahalli kapila nadi ಬಳಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಎಂಬತ್ತು ಮೀಟರ್ ಸೋಪಾನ ಕಟ್ಟೆ ಹಾಗೂ ಹತ್ತು ಮೀಟರ್ ತಡೆಗೋಡೆ ಕಾಮಗಾರಿಗಳಿಗೆ ಶಾಸಕ Darshan Druvanarayan ಶಾಸ್ತ್ರೋಕ್ತವಾಗಿ ಭೂಮಿ ಪೂಜೆಯನ್ನು ನೆರವೇರಿಸಿದರು.
ನೀವೇ ತಗೊಳ್ಳಿ ಸರ್. ಸಾಹೇಬ್ರೆ,
ನೆರವೇರಿಸಿದರು. Nanjangudu ತಾಲೂಕಿಗೆ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ವತಿಯಿಂದ ಬಿಡುಗಡೆಯಾಗಿರುವ ಐದು ಕೋಟಿ ರೂಪಾಯಿ ಅನುದಾನದಡಿ ಈ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದ ಶಾಸಕ Darshan Druvanarayan ಮಾತನಾಡಿ, ಸಣ್ಣ ನೀರಾವರಿ ಇಲಾಖೆ ಸಚಿವರಾದ ಬೋಸರಾಜ್ ಅವರು ನಮ್ಮ Nanjangudu ಗೆ ಐದು ಕೋಟಿ ರೂಪಾಯಿ ಅನುದಾನ ನೀಡಿದ್ದಾರೆ. ಅದರಲ್ಲಿ ಎರಡು ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಅನುದಾನ ನೀಡಿದ ಸಚಿವರಿಗೂ ಹಾಗೂ ಸಿಎಂ ಸಿದ್ದರಾಮಯ್ಯ ಅವರಿಗೂ Nanjangudu ಜನತೆಯ ಪರವಾಗಿ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದರು.
ಇದನ್ನ ಎಸ್ಟಿಮೇಟ್ ಅನ್ನ ಮಾಡಿ ಆಕ್ಷನ್ ಪ್ಲಾನ್ ರೂಪಿಸಲಿಕ್ಕೆ ನಾವು ಹೇಳಿದ್ದು. ಅದರಂತೆ ಅವರು ಎಸ್ಟಿಮೇಟ್ ಅನ್ನ ಸರ್ಕಾರಕ್ಕೆ ಮಾಡಿ ಕೊಟ್ಟಂತ ಮೇಲೆ ಮಾನ್ಯ ಸಚಿವರು, ಸಣ್ಣ ನೀರಾವರಿ ಸಚಿವರು ಬೋಸರಾಜ್ರವರು ನಮಗೆ ಸುಮಾರು ಐದು ಕೋಟಿಯಷ್ಟು ಅನುದಾನವನ್ನು ನಮ್ಮ Nanjangudu ವಿಧಾನಸಭಾ ಕ್ಷೇತ್ರಕ್ಕೆ ಪ್ರತ್ಯೇಕವಾಗಿ ನಮಗೆ ನೀಡಿದಂಥದ್ದು. ಅವರ ಒಂದು ಏನು ಅನು ಇವತ್ತಿನ ದಿವಸ ನಮ್ಮ ಕ್ಷೇತ್ರಾದ್ಯಂತ ವಿವಿಧ ಕೆಲಸ ಕಾಮಗಾರಿಗಳು ಆಗ್ಲಿಕ್ಕಿದೆ. ಆದ್ರಿಂದ ನಾನು ಮೊದಲನೇದಾಗಿ ನಮ್ಮ ಸಣ್ಣ ಬೋಸರಾಜ್ ಸಾಹೇಬರು ಹಾಗೆ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ತಮ್ಮ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತಿನ ದಿವಸ ನಾವು ಹುಲ್ಲಳ್ಳಿಯಿಂದನೇ ಪ್ರಾರಂಭ ಮಾಡೋಣ ಅಂತ, ಏಕೆಂತಂದ್ರೆ ನಮ್ಮ ಜನಸಂಪರ್ಕ ಸಭೆ ಕೂಡ ಇಲ್ಲಿಂದನೇ ನಾವು ಪ್ರಾರಂಭ ಮಾಡ್ಕೊಂಡು ಹೋಗಿದಂಥದ್ದು. ಅದರಿಂದ ಮೊದಲನೇದಾಗಿ ಇಲ್ಲೇ ನಾವು ಪೂಜೆಯನ್ನ ಕೂಡ ಮಾಡೋಣ ಅಂತ ಮೊದಲನೇ ಗುದ್ಲಿ ಪೂಜೆ ಸಣ್ಣ ನೀರಾವರಿ ಇಲಾಖೆಯದು. ಇಲ್ಲಿ ನಾವು ಗುದ್ಲಿ ಪೂಜೆಯನ್ನ ಮಾಡಿ ಸುಮಾರು ಒಂದು ಕೋಟಿ ವೆಚ್ಚಕ್ಕೆ ಇಲ್ಲಿ ಒಂದು ಸೋಪಾನ ಕಟ್ಟೆ ಮತ್ತು ತಡೆಗೋಡೆ ನಿರ್ಮಾಣಕ್ಕೆ ಇವತ್ತು ಚಾಲನೆಯನ್ನ ನಾವು ನೀವು ಎಲ್ಲ ಸೇರಿ ಕೊಟ್ಟಿದ್ದೇವೆ.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು, ಮಾಜಿ ಶಾಸಕರಾದಂಥ ಕರಳೆ ಕೇಶವಮೂರ್ತಿ ಸಾಹೇಬ್ ಇದ್ದಾರೆ.
ಇದೇ ಸಂದರ್ಭ ಅಯ್ಯಪ್ಪಸ್ವಾಮಿ ದೇಗುಲದ ಗುರುಸ್ವಾಮಿಗಳಾದ P Devaraj ಮಾತನಾಡಿ, ಶಾಸಕರು ತಮ್ಮ ತಂದೆಯವರಂತೆ ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿದ್ದು, ಅವರು ಕೊಟ್ಟ ಮಾತಿನಂತೆ ಭಕ್ತರ ಅನುಕೂಲಕ್ಕಾಗಿ ಮೊದಲ ಹಂತದಲ್ಲಿ ದೇವಾಲಯದ ಬಳಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಅವರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಅವರಿಗೆ ಶಾಲು ಹೊದಿಸಿ ಮಾಲಾರ್ಪಣೆ ಮಾಡಿ ಅಭಿನಂದಿಸಿದರು.
ಆ ಜೊಂಡೆಲ್ಲ ತೆಗೆಸ್ಕೊಡ್ಬೇಕು ಅಂತ ಈಗ ಮೊದಲನೇ ಹಂತ ಮಾಡ್ತಾಯಿದ್ರಿ. ನಮ್ಮ ದೇವಸ್ಥಾನದ ಪರವಾಗಿ ನಿಮಗೆ ನಮ್ಮ ಕೃತಜ್ಞತೆಯನ್ನು ನಾವು ಸಲ್ಲಿಸ್ತೀವಿ. ಜೊತೆಗೆ ಜೊತೆಗೆ ನಾವು ದೇವಸ್ಥಾನ ಅಂತ ಒಂದು ಕಡೆ ಆದರೆ, ನಾನು ಸ್ವಲ್ಪ ರಾಜಕಾರಣದಲ್ಲಿ ಮೈಸೂರು ಸಿಟಿ ಇರೋದ್ರಿಂದ ತಮ್ಮನ್ನು ತಾವು ನನ್ನನ್ನು ಬಳಸ್ಕೋಬೋದು. ಕೆಲವರು ಹೇಳೋಕ್ಕಾಗಲ್ಲ ಹೇಳೋಕ್ಕಾಗಲ್ಲ ಎಲ್ಲ ಕೆಲಸನೂ ಕೂಡ ಎಲ್ಲ ಕೂಡ ನಾವು ಜೇಬಿಂದ ತೆಗೆದು ಮಾಡೋಕ್ಕಾಗಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನೋ ವಿಚಾರನ ತಮ್ಮ ಮುಂದೆ ಹೇಳ್ತೇನೆ. ಯಾವಾಗಾದರೂ ಸರಿ, ಯಾವ ಗಳಿಗೆಯಲ್ಲಿ ಬೇಕಾದರೂ ನನ್ನನ್ನು ಇದು ಬಿಟ್ಬಿಡಿ, ದೇವಸ್ಥಾನ ಬಿಟ್ಬಿಡಿ, ರಾಜಕಾರಣ ಬಿಟ್ಬಿಡಿ. ಅವರು ನಿಮ್ಮ ತಂದೆಯವರ, ನಾವೆಲ್ಲ ನಿಮ್ಮ ತಂದೆಯವ್ರ ಜೊತೆಗಿದ್ದವರು. ನಮ್ಗೆ ಯಾರೋ ಮೊನ್ನೆ ವೆರಿ ವೆರಿ ಸಿಂಪಲ್ ಜೆಂಟ್ಲ್ಮನ್ ಅಂತ ತಂದೆ. ನಾನಂದೆ ಜೆಂಟ್ಲ್ಮನ್ ಸಿಂಪಲ್ ಅನ್ನೋದಕ್ಕಿಂತ ಅವ್ರ ತಂದೆಯವರಿಂದ ಕಲ್ತ್ಕೊಬಂದ್ಬಿಟ್ಟಿದ್ದಾರೆ. ಸಿಂಪಲ್ ಸಿಟಿನ ಅವ್ರ ಫಾದರ್ ಇಂದ ಬಂದಿದ್ದಾರೆ. ಯಾವ ಕಾಲದಲ್ಲೂ ಅದೇ ಇರಲಿ ಅಂತ ನಾನು ತಮ್ಮನ್ನು ಬಯಸ್ತೀನಿ. ಯಾವಾಗಲೂ ಯಾವಾಗಲೂ ತಮ್ಮ ಸಿಂಪಲ್ಸಿಟಿ, ತಮ್ಮ ಸಮಾಧಾನ ಯಾವಾಗಲೂ ನಿಮಗೆ ಅದಿರಲಿ. ಭಗವಂತ ಅಯ್ಯಪ್ಪ ಸ್ವಾಮಿ ಈ ಥರ ನೀವು ಕರೆದಾಗ, ಕರೆದ್ರೆ ಒಂದು ಎಮ್ ಎಲ್ ಎ ಅವ್ರು ಕರೀತಾರೆ ಅಂತಂದರೆ ಎಂಥ ಕಾರ್ಯಕರ್ತರಿದ್ರು ಹೋಗಿ ನಾವು ನಿಲ್ಲಬೇಕು ಅನ್ನೋದನ್ನು ತಾವು ಮಾಡಬೇಕು. ಇದ್ರ ಜೊತೆಗೆ ತಮಗೆ ನನ್ನ ಒಂದು ಒಂದೇ ಒಂದು ಸಣ್ಣ ಕೆಲಸ, ಯಾವುದೇ ಗ್ರಾಮ ಪಂಚಾಯತಿಗೆ ಹೋದ್ರೂ ಕೂಡ ಎಲ್ಲ ಕೆಲಸನೂ ಒಬ್ಬರಿಗೆ ವಹಿಸ್ಬಿಡ್ಬೇಡಿ. ಅಲ್ಲಿರೋರಿಗೆಲ್ಲರಿಗೂ ಕೂತು ಹಂಚಿ ನೀವು ಹಂಚಿ ಅಡ್ಜಸ್ಟ್ ಮಾಡಿ ಕೊಟ್ಬಿಡಬೇಕು. ಎಲ್ಲರೂ ಕೂಡ ನಿಮ್ಮ ಜೊತೆಗಿರಬೇಕು ಅನ್ನೋ ವಿಚಾರ ನಾನು ಹೇಳಿ ನಮ್ಮ ದೇವಸ್ಥಾನದ ಕಡೆಯಿಂದ ಒಂದು ಸಣ್ಣ.
ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, hullahalli ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ದೇವಮ್ಮ, ಮುಖಂಡರಾದ ಶಿವನಂಜನಾಯಕ, ಮಾರುತಿ, ಅಭಿನಂದನ್, ಮಾದಪ್ಪ, ವಕೀಲ ನಾಗರಾಜಯ್ಯ, ಮಂಜುನಾಥ್, ಚಂದ್ರು, ಗಾಯತ್ರಿ ಮೋಹನ್ ಸೇರಿದಂತೆ ಹಲವು ನಗರಸಭಾ ಸದಸ್ಯರುಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಉಪಸ್ಥಿತರಿದ್ದರು.